Hi friends, welcome to my channel. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವಿಡಿಯೋಗಳನ್ನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನನ್ನ ಚಾನಲ್ ಆಗ್ತಾ ಇರುವಂಥ ವಿಡಿಯೋಗಳನ್ನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಿದೆ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಹಾಗಾದರೆ ಈಗ ನಾವು ನೋಡ್ಕೊಂಬರೋಣ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ಒಂದು long hara ಡಿಸೈನ್ ನೀವು ನೋಡ್ತಾ ಇರ್ಬೋದು, ತುಂಬಾ ಅದ್ಭುತವಾದ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದ್ರ ವೆಯ್ಟ್ ಬಂದು ಮತ್ತು ಇದ್ರ ಗ್ರಾಮ್ಸು ವೆಯ್ಟು ತುಂಬ ಎಲ್ಲ ಒಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಇದ್ರ ವೆಯ್ಟ್ ಬಂದ್ಬಿಟ್ಟು thirty seven point four eight five grams ಇದೆ. ಇಯರಿಂಗ್ಸ್ ವೆಯ್ಟ್ ಬಂದ್ಬಿಟ್ಟು seven point seven twenty grams ಇದೆ. ಈ ಒಂದು long hara ಡಿಸೈನು ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಅದ್ಭುತವಾದ ಜೇಡ ಡಿಸೈನ್ಸ್ ಜಾಸ್ತಿ ಇದೆ. ನೀವು ನೋಡ್ಬೋದು, ಜೇಡ ಡಿಸೈನ್ಸು ಡಾಲರಿಂದ ಹಿಡಿದು ಫುಲ್ಲು ಎಂಡ್ವರೆಗೂ ಹೆಚ್ಚಾಗಿರುವಂಥ ಜೇಡ ಡಿಸೈನ್ಸ್ ಆಗಿದೆ, ಡಾಲರ್ಸ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಸೊ ನಿಮಗೇನಾದರೂ ಈ ಒಂದು long hara ಡಿಸೈನ್ಸ್ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಸಹ ನನ್ನ ನಂಬರ್ ಸಹ ತೋರಿಸ್ತಾ ಇದ್ದೀನಿ. ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಸೊ ಫುಲ್ ಡೀಟೇಲ್ಸ್ನ ಹೇಳ್ತಾರೆ. ಸೊ ನಿಮಗೆ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ಶಾಪಿಂಗ್ ಏನಾದರೂ ಶಾಪಿಂಗ್ ಮಾಲ್ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಸೊ ಎಲ್ಲ ಫುಲ್ಲು ಒಂದು ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀವಿ, ಹಾಗೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀವಿ. ನಿಮಗೇನಾದರೂ ಈ ಒಂದು long hara ಡಿಸೈನ್ಸ್ ಇಷ್ಟ ಆದರೆ, ಏನಾದರೂ ನೀವು ಮಾಡಿಸ್ಕೊಬೇಕು ಹಾರ ಡಿಸೈನ್ಸು ಅಂದರೆ ಕೂಡಲೇ ನೀವು ಇದ್ರ ಒಂದು ಫೋಟೋ ತೆಗೆದು ಸ್ಕ್ರೀನ್ಶಾಟಲ್ಲಿ ಫೋಟೋ ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಸೇವ್ ಮಾಡಿ ಮಡಿಕೊಳ್ಳಿ. ಮತ್ತು ಈ ಒಂದು long hara ಡಿಸೈನ್ಸ್ ತುಂಬ ಅಟ್ರಾಕ್ಟಿವ್ ಆಗಿದೆ, ವಿತ್ ಇಯರಿಂಗ್ಸ್ ಸಹ ಜೊತೆಗೆ ಸಿಗ್ತಾ ಇದೆ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು mangalya chains ಬಂದು ಕೇವಲ ಹತ್ತು ಗ್ರಾಮ್ಸ್ಗೆ ತಾಲಿ ಸರ ಸಮೇತವಾಗಿ ಸಿಗ್ತಾ ಇದೆ. ಶ್ರೀ ಬಾಲಾಜಿ ಜ್ಯುವೆಲರ್ಸ್ ಚಾರಾವಿ ಅಲ್ಲಿಂದ ಅಡ್ರೆಸ್ ಕೊಟ್ಟಿದ್ದಾರೆ. ಮತ್ತು ಒಡವೆ ಅಂಗಡಿಯ ಒಂದು ಹೆಸರು ಸಹ ಮೆನ್ಷನ್ ಮಾಡಿದ್ದಾರೆ. ನೈನ್ ಒನ್ ಸಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಹತ್ತು ಗ್ರಾಮ್ಗೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರೋವಂಥ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಶ್ರೀ ಬಾಲಾಜಿ ಜ್ಯುವೆಲರ್ಸ್ ಕಡೆಯಿಂದ ಈ ಒಂದು ಆಫರ್ ಕೊಡ್ತಾ ಇದ್ದಾರೆ. ವಿತ್ ತಾಲಿ ಸರ ಸೇರಿಸಿ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಈ ಒಂದು nine one six hallmark mangalya chain designs ತುಂಬ ಅಟ್ರಾಕ್ಟಿವ್ ಆಗಿರೋ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈಗ ಟ್ರೆಂಡಿಂಗಲ್ಲಿ ಸೊ ಮೋಪ್ ಡಿಸೈನ್ mangalya chain ತುಂಬ ಜಾಸ್ತಿ ಬರ್ತಾ ಇದೆ. ಅದರಲ್ಲಿ ಮತ್ತೆ ಡಿಸೈನ್ಸ್ ಮಾಡ್ತಾ ಇದ್ದಾರೆ ಅಂದರೆ ಈ ಒಂದು mangalya chain ಡಿಸೈನು ರನ್ನಿಂಗಲ್ಲಿ ಜಾಸ್ತಿ ಹೋಗ್ತಾ ಇದೆ. ನಿಮಗೇನಾದರೂ ಈ ಒಂದು ಟೆನ್ ಗ್ರಾಮ್ಸ್ ಡಿಸೈನ್ mangalya chain ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಟ್ರಾಕ್ಟಿವ್ ಕಲೆಕ್ಷನ್, ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು.
ಮತ್ತು mangalya chain ನೀವು ನೋಡ್ಬೋದು, ಎರಡೆಲೆ ಡಿಸೈನ್ಸಲ್ಲಿ ಬಂದಿದೆ. ಎರಡೆಲೆ mangalya chain ಅಂತ ವಿತ್ ತಾಲಿ ಸರ ಸೇರಿಸಿ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ನು, ಇಷ್ಟ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. ಹೊಸ್ದಾಗಿ ಬಂದಿರುವ ಈ ಒಂದು ಕಲೆಕ್ಷನ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. ಕೇವಲ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಹೊಸ ಡಿಸೈನ್ mangalya sara with ತಾಲಿ ಸರ ಸೇರಿಸಿ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಔಟ್ಸ್ಟ್ಯಾಂಡಿಂಗ್ ಲುಕ್ಕು ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದಂತೂ ನೀವು ನೋಡ್ತಾ ಇರ್ಬೋದು, ಎನ್ ಜೆ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ತುಂಬ ಅಟ್ರಾಕ್ಟಿವ್ ಆಗಿರೋ ನಾ necklace ಆಗಿರ್ಬೋದು, mangalya chain, earrings, good collection ಆಗಿರೋ ಒಡವೆ ತೊಗೊಬೇಕು ಅಂದರೆ ಎನ್ ಜೆ ಜ್ಯುವೆಲರ್ಸ್ ಶಾಪ್ಗೆ ನಾವು ಹೋಗಲೇಬೇಕು. ಮತ್ತು ಹೇಳ್ತಾ ಇದ್ದಾರೆ ಈ ಒಂದು necklace ಬಂದು ಹದಿನೈದು ಪಾಯಿಂಟ್ ಏಯ್ಟ್ ನೈಂಟಿ ಗ್ರಾಮ್ಸ್ಗೆ ಸಿಗ್ತಾ ಇದೆ. ವಿತ್ ಪ್ರಾಡಕ್ಟ್ ಕೋಡು ಸಹ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಸೊ ಪ್ರಾಬ್ಲಮ್ ಆದರೆ ಪ್ರಾಡಕ್ಟ್ ಕೋಡಿಂದ ನೀವು ಫುಲ್ ಡೀಟೇಲ್ಸ್ನ ತಿಳ್ಕೊಬೋದು. ವಿತ್ ಫೋನ್ ನಂಬರ್ ಸಹ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೇನಾದರೂ ಫೋನ್ ನಂಬರ್ ಮಾಡಿ ಸೊ ಏನಾದರೂ ಪ್ರಾಬ್ಲಮ್ ಆದರೆ, ಸೊ ಏನಾದರೂ ವೇರಿಯೇಷನ್ ಆದರೆ ಗ್ರಾಮ್ಸಲ್ಲೇ ಆಗಿರ್ಬೋದು, ಸೊ ಏನಾದರೂ ಅಂದರೆ ಸ್ಟೋನ್ ಉದ್ರೋಗಿರ್ಬೋದು ಅಥವಾ ಏನಾದರೂ ಒಂದು ಕೊರತೆ ಕಂಡು ಬಂದರೆ ನೀವು ಫೋನ್ ಮಾಡಿ ಫುಲ್ ಡೀಟೇಲ್ಸ್ನ ವಿಚಾರಿಸ್ಕೊಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ನೀವೇನಾದರೂ ಒಡವೆ ಮಾಡಿಸಿ ಆ ರೀತಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಫುಲ್ ಡೀಟೇಲ್ಸ್ನ ವಿಚಾರಿಸೋಕ್ಕೆ ಫೋನ್ ನಂಬರ್ ಕೊಟ್ಟಿದ್ದಾರೆ. ಎಲ್ಲನೂ ಸಹ ಸರಿ ಸಮವಾಗಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಎನ್ ಜೆ ಜ್ಯುವೆಲರ್ಸ್ ಕಡೆಯಿಂದ ಅವರು ಪ್ರತಿಯೊಂದು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಎಲ್ಲ ಒಂದು ಅಡ್ರೆಸ್ಸು ಸಹ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಹೋಗಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಹಾಗೆ ಬನ್ನಿ ಫ್ರೆಂಡ್ಸ್, ಇದು ಸೊ ಒತ್ತಾಯದ ಮೇರೆಗೆ ಈ ಒಂದು necklace ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಇಪ್ಪತ್ತೆರಡು ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು necklace ಡಿಸೈನು. ತುಂಬ ತುಂಬ ಜನ ಅಂತೂ ತುಂಬ ಇಷ್ಟಪಟ್ಟು ಕೇಳ್ತಾ ಇದ್ದಾರೆ ಈ ಒಂದು necklace ನ. ಏಕೆಂದರೆ ಹೊಸ್ದಾಗಿ ಟ್ರೆಂಡಾಗಿ ಬಂದಿರುವ ಈ necklace ತುಂಬ ಅಟ್ರಾಕ್ಟಿವ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇಪ್ಪತ್ತೆರಡು ಪಾಯಿಂಟ್ ಟೂ ತರ್ಟಿ ಗ್ರಾಮ್ಸ್ ಅಂತಲೇ ಹೇಳ್ಬೋದು. ಅಂದರೆ ಇಪ್ಪತ್ತೆರಡು ಇನ್ನೂರ ಮೂವತ್ತು ಗ್ರಾಮ್ಗೆ ಈ ಒಂದು ಜೇಡಾ ಡಿಸೈನ್ necklace ಸಿಗ್ತಾ ಇದೆ. ನೀವೇನಾದರೂ ತೊಗೊಬೇಕು ಅಂತ ಏನಾದರೂ ಇಷ್ಟ ಆದರೆ ನೀವು, ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ಆಗಲೇ ಹೇಳ್ದಂಗೆ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ the Chennai shopping mall Patny Bharat ಅಂತ ಹೇಳ್ಬಿಟ್ಟು ಸೊ ಸ್ಕ್ರೀನ್ ಮೇಲೆ ಅವ್ರ ಅಡ್ರೆಸ್ ಕೊಟ್ಟಿದ್ದಾರೆ, ಹಾಗೆ ಫೋನ್ ನಂಬರು ಸಹ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಗ್ರಾಮ್ಗೆ ಇಂತಹ ಮುದ್ದಾದ necklace ನೀವೇನಾದರೂ ಮಾಡಿಸ್ಕೊಳಕ್ಕೆ ಇಷ್ಟಪಟ್ಟರೆ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಮಾಡಿಸ್ಕೊಳ್ಳಿ, ಯಾಕಂದರೆ ಈ ಒಂದು ಒಂದು necklace ನೋಡ್ತಾ ಇದ್ದರೆ ಒಂದು ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಎಷ್ಟೊಂದು ಜನರು ಚೂಸ್ ಮಾಡಿದ್ದಾರೆ ಈ necklace ನ, ಯಾಕಂದರೆ ತುಂಬ ಚೆನ್ನಾಗಿದೆ, ಮಾಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಫೋಟೋ ತೆಗೆದು ಸ್ಕ್ರೀನ್ಶಾಟ್ ಹೊಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೊಂದು ಜನ ತೊಗೊಂಡಿದ್ದಾರೆ, ಆಲ್ಮೋಸ್ಟ್ ವೇರ್ ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಕಂಡ ಮಟ್ಟಿಗೆ ನಿಮಗೂ ನಿಮಗೂ ತೊಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಾನು ಫೋನ್ ನಂಬರ್ ಸಹ ಕೊಟ್ಟಿದ್ದೀನಿ. ನೀವೇನಾದರೂ ನಾವು ತೊಗೊತೀವಿ, ಈ ರೀತಿಯ ಒಂದು necklace ನಾವು ಮಾಡಿಸ್ಕೊತೀವಿ ಅಂದರೆ ನೀವು ಆ ನಂಬರ್ಗೆ ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ಎಲ್ಲ ಹೇಳ್ತೀವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿ ಬಂದಿರುವಂಥ ಹೊಸ ಡಿಸೈನ್, ಜೇಡಾ ಟೈಪಲ್ಲಿ ಬಂದಿರುವಂತಹ necklace ಅಂತಲೇ ಹೇಳ್ಬೋದು. ಸೊ ನೀವು ಹತ್ತು ಇಪ್ಪತ್ತು ಗ್ರಾಮ್ಗೆಲ್ಲ ಹೇಳ್ತಾ ಇದ್ರ, ಆದರೆ ಇಪ್ಪತ್ತೆರಡು ಗ್ರಾಮು ಇಂದ ಇನ್ನೂರ ಮೂವತ್ತು ಗ್ರಾಮ್ ಎಕ್ಸ್ಟ್ರಾ ಬಂದಿದೆ. ಮತ್ತು ಜೇಡ ಡಿಸೈನ್ ಪದಕದಲ್ಲಿ ನೋಡ್ಬೋದು ನೀವು, ಪದಕಕ್ಕೆ ಇನ್ನೊಂದು ಪದಕ ಕೊಟ್ಟಿದ್ದಾರೆ. ಮತ್ತು ಕಟ್ಟಿಂಗ್ ತುಂಬ ಅಟ್ರಾಕ್ಟಿವ್ ಆಗಿದೆ, ಅದ್ಭುತವಾದ necklace ಅಂತಲೇ ಹೇಳ್ಬೋದು. ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮ ಬನ್ನಿ ಆಗ ಮತ್ತೊಂದು ಡಿಸೈನ್ ತೊಗೊಂಬಂದೆ. ಸೊ ಈ ಒಂದು ಕೊಳ್ಚೈನು ನೋಡ್ಬೋದು ನೀವು, ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಪಾಂಡುರಂಗ ಜ್ಯುವೆಲರ್ಸ್ ನಾನು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಪಾಂಡುರಂಗ ಜ್ಯುವೆಲರ್ಸ್ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಒಳ್ಳೊಳ್ಳೆ ಕಡಿಮೆ ಗ್ರಾಮ್ಗೆ ಒಳ್ಳೊಳ್ಳೆ ಒಡವೆಗಳ್ನ ಅವರು ಕೊಡಿಸ್ತಾರೆ, ಮಾಡಿಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. So low budget low gram ಅಂತಲೇ ಹೇಳ್ಬೋದು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಪಾಂಡುರಂಗ ಜ್ಯುವೆಲರ್ಸ್ ಅವರು ಒಳ್ಳೊಳ್ಳೆ ಒಡವೆಗಳ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಕೈಗೆಟುಕುವ ಬೆಲೆಯಲ್ಲಿ ಒಡವೆ ಮಾಡಿಸ್ಕೊಬೇಕು ಅಂದರೆ ನೀವು ದಯವಿಟ್ಟು ಪಾಂಡುರಂಗ ಜ್ಯುವೆಲರ್ಸ್ನ ಪ ಸಂಪರ್ಕಿಸಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಅವರು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದಾರೆ. ಕೇವಲ ಹತ್ತು ಗ್ರಾಮ್ಗೆ ಇಷ್ಟು ಬಾಹುಬಲಿ ಡಿಸೈನು ಇರುವ ವಿತ್ ಏನಪ್ಪ ಡಾಲರು ಸೇರಿಸಿ ಹತ್ತು ಗ್ರಾಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಏನು ಕೊಳ್ಚೈನು ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿದೆ. ಹತ್ತು ಗ್ರಾಮ್ಗೆ ಈ ಬಾಹುಬಲಿ ಡಿಸೈನ್ ಕೊಳ್ಚೈನ. ಹಾಗಾದರೆ ಯಾಕೆ ತಡ ಮಾಡ್ತಾ ಇದ್ದೀವಿ? ಈ ಕೂಡಲೇ ಹೋಗಿ ನಾವು ಪಾಂಡುರಂಗ ಜ್ಯುವೆಲರ್ಸ್ ಹತ್ರ ಹತ್ತು ಗ್ರಾಮ್ಗೆ ಇಷ್ಟು ಚೆನ್ನಾಗಿರೋ ಒಂದು ಕೊಳ್ಚೈನ ಮಾಡಿಸ್ಕೊಬೇಕು ವಿತ್ ಡಾಲರ್ ಸೇರಿಸಿ ಅಂದರೆ ಯಾರು ತಾನೇ ಬಿಡ್ತಾರೆ ಹೇಳಿ? ಈ ಕೂಡಲೇ ಹೋಗಿ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ ಹತ್ತು ಗ್ರಾಮ್ಗೆ ಡಾಲರ್ ಸಮೇತವಾಗಿ ಬಾಹುಬಲಿ ಡಿಸೈನ್ಸು ಇಷ್ಟೊಂದು ಅಟ್ರಾಕ್ಟಿವ್ ಆಗಿ ಕ ಕೆತ್ತನೆ ರೀತಿಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಡಿಸೈನು, ತುಂಬ ಇಷ್ಟ ಆಗುತ್ತೆ. ಎಷ್ಟೊಂದು ಜನ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಾರೆ ಈ ಒಂದು ಮಾ ಡಿಸೈನ್ಸ್ ಕೊಳ್ಚೈನು ಅಂತಲೇ ಹೇಳ್ಬೋದು. ಸೊ ನಿಮಗೂ ಇಷ್ಟ ಆಗುತ್ತೆ ಈ ಡಿಸೈನ್ ಕೊಳ್ಚೈನು ಅಂತ ತಿಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ, ಅಟ್ರಾಕ್ಟಿವ್ ಆಗಿರುವಂತಹ ಕೊಳ್ಚೈನ್ ಅಂತಲೇ ಹೇಳ್ಬೋದು. ಅವ್ರು ಹೇಳ್ತಾ ಇದ್ದಾರೆ ಇಷ್ಟ ಆದರೆ ಬಂದು ನಮ್ಮ ಶಾಪಲ್ಲಿ ವಿಸಿಟ್ ಕೊಡಿ, ಮಾಡಿಸ್ಕೊಡ್ತೀವಿ ಕಡಿಮೆ ಗ್ರಾಮ್ಗೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬನ್ನಿ, ಇದು ಸಹ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇರುವಂಥ ಇಯರಿಂಗ್ಸ್ ಸೆಟ್ಟು. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಎರಡು ಮೂರು ಗ್ರಾಮ್ಗೆಲ್ಲ ಯಾವ ಥರ ಒಂದು ಇಯರಿಂಗ್ಸ್ ಮಾಡಿಸ್ಕೊಬೋದು ಅಂದ್ಬಿಟ್ಟು ನಾನು ಈ ಸ್ಕ್ರೀನ್ ಮೇಲೆ ತೊಗೊಂಬಂದೆ. ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ ಎರಡರಿಂದ ಮೂರು ಗ್ರಾಮ್ಗೆ ಈ ರೀತಿಯ ಇಯರಿಂಗ್ಸ್ನ ನಾವು ಮಾಡಿಕೊಡ್ತೀವಿ ಅಂದ್ಬಿಟ್ಟು ಫುಲ್ಲು ಅಡ್ರೆಸ್ಸು ಆ ಒಂದು ಬಾಕ್ಸ್ ಮೇಲೆ ಅವ್ರು ಮೆನ್ಷನ್ ಮಾಡಿದ್ದಾರೆ. ಸೊ ನಂಬರು ಸಹ ಅಲ್ಲೇ ಇದೆ. ನೀವು ಫೋನ್ ನಂಬರ್ ಮಾ ಫೋನ್ಗೆ ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ಇಷ್ಟೊಂದು mangalya chain ಇದ್ದಾವೆ, ಮೋಪ್ ಡಿಸೈನ್ ಇರೋ mangalya chain ಎಷ್ಟು ಎಷ್ಟು ಗ್ರಾಮು ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್? ಕೇವಲ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ನಿಮ್ಗೇನಾದರೂ ಇಮಿಡಿಯೇಟ್ ಬೇಕು ಈ ಮೋಪ್ ಡಿಸೈನ್ mangalya ಚೈನ್ಗಳು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ. ಇಷ್ಟು ಚೆನ್ನಾಗಿರೋ ಮೋಪ್ ಡಿಸೈನ್ mangalya chain ಮನೆ ಬಾಗಿಲಿಗೆ ಬರ್ತಾ ಇದೆ. ಈ ಕೂಡಲೇ ಯಾಕೆ ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ? ದಯವಿಟ್ಟು ಈ ಕೂಡಲೇ ಕರೆ ಮಾಡಿ ಫೋನ್ ನಂಬರ್ಗೆ. ಕೇವಲ ಆರುನೂರು ರೂಪಾಯಿಗೆ ಒನ್ ಗ್ರಾಮ್ ಗೋಲ್ಡ್ mangalya chain ಸಿಗ್ತಾ ಇದೆ. ಅದ್ಭುತವಾದ ಕಲೆಕ್ಷನ್ಗಳು.
ಹಾಗೆ ಮತ್ತೊಂದು ಡಾಲರ್ ವಿತ್ long hara with mangalya chain, ಅಂದರೆ ಆಫರ್ ಮೇಲೆ ಆಫರ್. ಇಂತಹ ಒಂದು mangalya chain, long hara design ಇರುವಂತಹ ಒಂದು mangalya chain ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸ್ಕ್ರೀನ್ಶಾಟ್ ತಕ್ಕೊಂಡು ಫೋಟೋ ತೆಗ್ದು ಮಾಡಿಕೊಳ್ಳಿ. ಈ ಒಂದು long hara with mangalya chain ಎಷ್ಟು ಗ್ರಾಮ್ಗೆ ಅಂದರೆ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಗೆಲ್ಲ ಸಿಗ್ತಾ ಇದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. Take care, bye.